ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ, ಅದರಲ್ಲೂ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಕಂಪನಿ, ಈ ಕಂಪನಿ ಬಗ್ಗೆ ಒಂದು ಅಲಿಗೇಷನ್ ಬಂದಿದೆ. ಆ ಅಲಿಗೇಷನ್ ಏನು, ಯಾವ ಕಂಪನಿ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಾನು ಈಗಾಗಲೇ ಹೇಳ್ದಾಗೆ ಒಂದು ಇಂಪಾರ್ಟೆಂಟ್ ಕಂಪನಿ ನೋಡೋಣ ಯಾವುದು ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಅಲಿಗೇಷನ್ ಬಂದು ಈ ಕಂಪನಿಯಲ್ಲಿ ಒಂದು ಸ್ಕ್ಯಾಮ್ ನಡೆದಿದೆ ಅಂತ. ಹೌದು, ಸುಮಾರು ಐದ್ ಸಾವಿರದ ನೂರು ಕೋಟಿ ಸ್ಕ್ಯಾಮ್ ನಡೆದಿದೆ ಅನ್ನುವಂತ ಅಲಿಗೇಷನ್ಸ್ ಅನ್ನ ಮಾಡಿದ್ದಾರೆ ಈ ಕಂಪನಿಯ ಮೇಲೆ. ಸೊ ಅಲಿಗೇಷನ್ಸ್ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬಹುದು, ಇದು ಇನ್ನು ಪ್ರೂವ್ಡ್ ಅಲ್ಲ, ಇದು ಜಸ್ಟ್ ಒಂದು ಆರೋಪ ಅಷ್ಟೇ. ಹಾಗೆ ಈ ವಿಷಯ ಈಗಾಗಲೇ ಕೋರ್ಟ್ಗೆ ಕೂಡ ಹೋಗಿದೆ. ಈ ಕಾರಣದಿಂದನೇ ಇವತ್ತು ಸ್ಟಾಕ್ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ Axis bank limited. ಇವತ್ತು ನೋಡಬಹುದು ಎರಡು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಅಲ್ಲಿ. ಆದ್ರೆ ಅಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಖಂಡಿತ ಅಲ್ಲವೇ ಅಲ್ಲ. ಯಾಕಂದ್ರೆ ಎರಡು ಪರ್ಸೆಂಟ್ ಡೌನ್ ಅಂದ್ರೆ ಅದು ಮಾರ್ಕೆಟ್ ಅಲ್ಲಿ ನಾರ್ಮಲ್ ಆಗಿ ಬರುವಂತ ಡೌನ್ ಫಾಲ್. ಆದ್ರೆ ಅಲಿಗೇಷನ್ ನೋಡಿದ್ರೆ ಐದ್ ಸಾವಿರದ ನೂರು ಕೋಟಿ ಸ್ಕ್ಯಾಮ್ ಅಲಿಗೇಷನ್, ಬಟ್ ಸ್ಟಾಕ್ ಅಲ್ಲಿ ಜಸ್ಟ್ ಟೂ ಪರ್ಸೆಂಟ್ ರಿಯಾಕ್ಷನ್ ಅಂತಂದ್ರೆ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಇದರ ಇಂಪ್ಯಾಕ್ಟ್ ದೊಡ್ಡ ಮಟ್ಟದಲ್ಲಿ ಆಗುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಅನ್ನೋದನ್ನ. ಇನ್ ಕೇಸ್ ಏನಾದ್ರೂ ದೊಡ್ಡ ಮಟ್ಟದಲ್ಲಿ ಇದರ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದಾಗಿದ್ರೆ ಸ್ಟಾಕ್ ಅಲ್ಲಿ ಎರಡು ಪರ್ಸೆಂಟ್ ಅಲ್ಲ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬರಬೇಕಿತ್ತು. ಯಾಕೆಂತಂದ್ರೆ ಇದು ಒಂದು ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ಇರುವಂತಹ ಕಂಪನಿ, ಇದಕ್ಕೆ ಯಾವುದೇ ರೀತಿಯ ಲಿಮಿಟ್ಸ್ ಇರೋದಿಲ್ಲ ಸ್ಟಾಕ್ ಅಲ್ಲಿ. ಹೇಗೆ ಬೇರೆ ಸ್ಟಾಕ್ಗಳು ಐದು ಪರ್ಸೆಂಟ್ ಸರ್ಕ್ಯೂಟ್ ಅಥವಾ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಇರುತ್ತೋ ಆ ತರದ ಲಿಮಿಟ್ ಇರೋದಿಲ್ಲ ಎಫ್ ಅಂಡ್ ಓದಲ್ಲಿ ಇರುವಂತ ಸ್ಟಾಕ್ ಗಳಿಗೆ. ಕಂಟಿನ್ಯೂಸ್ ಆಗಿ ನೀವು ಒಂದೇ ದಿನ ಬೇಕಾದ್ರೂ ಐವತ್ ಪರ್ಸೆಂಟ್ ಕ್ರಾಶ್ ಆಗ್ಬೋದು. ಆದ್ರೆ ಇನ್ ಬಿಟ್ವೀನ್ ಟ್ರೇಡಿಂಗ್ ಅನ್ನ ಸ್ಟಾಪ್ ಮಾಡ್ತಾರೆ, ಅದು ಕೆಲವೇ ಕೆಲವು ನಿಮಿಷಗಳು ಅಥವಾ ಸೆಕೆಂಡ್ಗಳಷ್ಟೇ. ಅದರ ನಂತರ ಕಂಟಿನ್ಯೂ ಆಗುತ್ತೆ, ನಂತರ ಕೂಡ ಬಿದ್ದೋಗ್ಬೋದು ಸ್ಟಾಕ್. ನೀವು ಲಾಸ್ಟ್ ಇಯರ್ ಅದಾನಿ ಗ್ರೂಪ್ ನ ಮೇಲೆ ಅಲಿಗೇಷನ್ಸ್ ಬಂದಾಗ ಅದಾನಿ ಎಂಟರ್ಪ್ರೈಸಸ್ ಅಲ್ಲಿ ಯಾವ ರೀತಿ ಡೌನ್ ಫಾಲ್ ಬಂದಿತ್ತು ಅನ್ನೋದನ್ನ ನೋಡಿದಿರಿ, ನೀವು ಎಕ್ಸ್ಪೀರಿಯನ್ಸ್ ಇದ್ದೀರಿ. ಒಂದೇ ದಿನ ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಬಂದಿತ್ತು. ಸೊ ಅದೇ ರೀತಿ ಅದಕ್ಕೆ ನಾವು ಕಂಪೇರ್ ಮಾಡಕ್ಕಾಗಲ್ಲ, ಜಸ್ಟ್ ನಾನು ಒಂದು ಉದಾಹರಣೆ ಕೊಟ್ಟೆ ಎಫ್ ಅಂಡ್ ಓದಲ್ಲಿ ಇರುವಂತಹ ಸ್ಟಾಕ್ ಗಳು ಯಾವ ರೀತಿ ಬೀಳ್ತವೆ ಅನ್ನೋದ್ರ ಬಗ್ಗೆ ಅಷ್ಟೇ. ಸೊ ಇಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದಿಲ್ಲ ಅಂದ್ರೆ ನೀವು ಅದರ ಇಂಪ್ಯಾಕ್ಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಬನ್ನಿ ನೋಡೋಣ ಈ ಸ್ಕ್ಯಾಮ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಕಂಪನಿ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ನೋಡಬಹುದು ಮೂರು ಪಾಯಿಂಟ್ ಮೂವತ್ತೊಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು large cap company, blue chip company ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡಬಹುದು, Axis Bank shares fall two percent as Swamy moves court alleging rupees five thousand one hundred crore scam. So Swamy ಅಂತಂದ್ರೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಈ ಅಲಿಗೇಷನ್ಸ್ ಅನ್ನ ಮಾಡಿರೋದು. ಸೊ ನೀವು ಇಲ್ಲಿ ನೋಡಬಹುದು, Axis Bank unlawfully gained by transacting in the shares of Max Life Insurance. ಅಂದ್ರೆ Axis Bank Max Life Insurance share ನ ಟ್ರಾನ್ಸಾಕ್ಷನ್ ಮಾಡೋ ಮೂಲಕ ಐದ್ ಸಾವಿರದ ನೂರು ಕೋಟಿ ಗಳಿಸಿದೆ ಅಂತ. ಸೊ ಒಂದಷ್ಟು ಡೀಟೇಲ್ ಆಗಿ ನೋಡೋದಾದ್ರೆ ನೋಡಬಹುದು, Swamy alleged that Axis Bank made undue gains by way of transaction in shares of Max Life Insurance. ಅಂದ್ರೆ ಈ Max Life Insurance company unlisted company, ಇದು ಲಿಸ್ಟೆಡ್ ಅಲ್ಲ. ಸಾಕಷ್ಟು ಅನ್ಲಿಸ್ಟೆಡ್ ಕಂಪನೀಸ್ ಇದಾವೆ, ಅದರಲ್ಲೂ ಕೂಡ ಸಾಕಷ್ಟು ಜನ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಬಟ್ ಅತಿ ಹೆಚ್ಚು ರಿಸ್ಕ್ ಕೂಡ ಇರುತ್ತೆ ಅಲ್ಲಿ, ನಿಮ್ಗೆ ಅದಕ್ಕೆ ಗೊತ್ತಿರಬೇಕು. ಸೊ ಈ ಕಾರಣಕ್ಕಾಗಿ ನೋಡಬಹುದು, Swamy move the court seeking investigation by a committee of experts into the transaction. ಈ ಕೇಸ್ ಎಸ್ಪೆಷಲಿ ಏನು ಅಂತ ನೋಡೋದಾದ್ರೆ There was a blatant fraud in Max Life Insurance and Max Life sorry Financial Services. So ಈ Max Financial Services listed company, ಇದು ಕೂಡ ಒಂದು ಕಂಪನಿ ಇದೆ. Allowing their shareholder Axis Bank and its group companies Axis Securities and Axis Capital to make undue profits or gains from the purchase and sale of equity shares of Max Life in non transparent manner, thereby violating the mandatory directions of the Insurance Regulatory and Development Authority of India, he said. So ಅಂದ್ರೆ Max Life Insurance and Max Financial Services ಎರಡು ಕಂಪನಿಗಳು ಆಕ್ಸಿಸ್ ಬ್ಯಾಂಕ್ ಜೊತೆಗೆ ಆಕ್ಸಿಸ್ ಸೆಕ್ಯೂರಿಟೀಸ್ ಮತ್ತೆ ಆಕ್ಸಿಸ್ ಕ್ಯಾಪಿಟಲ್ ಇವರು ಆ ಶೇರುಗಳನ್ನ ಪರ್ಚೇಸ್ ಮಾಡಿ ಸೆಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇದು ಏನು I R D A I ಇದೆ, ಅಂದ್ರೆ Insurance Regulatory and Development Authority of India, ಇದರ ರೂಲ್ಸ್ ಗೆ ವಿರುದ್ಧವಾಗಿ ಇವರು ಅಲೋ ಮಾಡಿದ್ದಾರೆ ಅನ್ನೋದು ಇವರ ಅಲಿಗೇಷನ್ಸ್. ಸೊ ನೀವು ಇಲ್ಲಿ ನೋಡಬಹುದು, Swamy contended that Axis Bank group companies bought twelve point zero two percent share holding in Max Life Insurance of rupees thirty one point five one to rupees thirty two point one two a share at total consideration of rupees seven thirty six crores, which is below the fair market value. ಅಂದ್ರೆ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಆಕ್ಸಿಸ್ ಬ್ಯಾಂಕ್ ಅಥವಾ ಆಕ್ಸಿಸ್ ಬ್ಯಾಂಕ್ ನ group Axis Securities and Axis Capital ಏನಿದೆ, ಅವರು ಹನ್ನೆರಡು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಒಂದು ಹನ್ನೆರಡು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಅವರು ತಗೊಂಡಿದ್ದಾರೆ. ಪ್ರೈಸ್ ನೋಡಬಹುದು, ಮೂವತ್ತೊಂದು ರೂಪಾಯಿ ಐವತ್ತೊಂದು ಪೈಸೆಯಿಂದ ಮೂವತ್ತೆರಡು ರೂಪಾಯಿ ಹನ್ನೆರಡು ಪೈಸೆವರೆಗೂ ಇನ್ ಬಿಟ್ವೀನ್ ಅವರು ಪರ್ಚೇಸ್ ಮಾಡಿದ್ದಾರೆ. ಅರೌಂಡ್ ಏಳ್ನೂರ ಮೂವತ್ತಾರು ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಆದ್ರೆ ಇವರ ಅಲಿಗೇಷನ್ ಏನು ಅಂದ್ರೆ ಇದರಲ್ಲಿ which is below the fair market value, ಅಂದ್ರೆ ಇದರ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಏನಿದೆ, ಅದರ ನಿಜವಾದ ಮಾರ್ಕೆಟ್ ವ್ಯಾಲ್ಯೂ ಅದಕ್ಕಿಂತ ಕಡಿಮೆಗೆ ಕೊಟ್ಟಿದ್ದಾರೆ. ಇದು ಅವರ ಅಲಿಗೇಷನ್. ಫೇರ್ ಮಾರ್ಕೆಟ್ ವ್ಯಾಲ್ಯೂಗಿಂತ ಕಡಿಮೆ ಯಾಕೆ ಕೊಟ್ಟಿದ್ದಾರೆ, ಅದಕ್ಕೆ ಕಾರಣ ಏನು ಅನ್ನೋದು. ಹಾಗೆ ಇದೇ ಕಾರಣಕ್ಕಾಗಿ ಈಗಾಗಲೇ I R D D I ಮೂರು ಕೋಟಿ ಪೆನಾಲ್ಟಿ ಕೂಡ ಹಾಕಿದೆ, ಫೈನ್ ಕೂಡ ಹಾಕಿದೆ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ಗೆ for misrepresentation it was negligible. ಅಂದ್ರೆ ಮೂರು ಕೋಟಿ ಯಾವ ಲೆಕ್ಕನೂ ಅಲ್ಲ, ಅಷ್ಟು ಪೆನಾಲ್ಟಿನ ಹಾಕಿದೆ ಅನ್ನೋದು ಅವರ ವಾದ ಆಗಿದೆ. ಹಾಗಾಗಿ ಇದು ಫ್ರಾಡ್ ಕೇಸ್ ಕಂಪ್ಲೀಟ್ಲಿ ಅನ್ನೋದು ಅವರ ವಾದ. ಹಾಗಾಗಿ ಅವರು ಕೋರ್ಟ್ಗೆ ಕೂಡ ಹೋಗಿದ್ದಾರೆ. ಸೊ ನೋಡಬಹುದು, a bench of Acting Chief Justice Manmohan and Justice Manmeet Pritam Singh Arora ಅವರು ವಾದವನ್ನು ಆಲಿಸಿ ಈ ಕೇಸನ್ನ ಮುಂದೂಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಆಕ್ಸಿಸ್ ಬ್ಯಾಂಕ್ ಪರವಾಗಿ ವಾದ ಮಾಡ್ಲಿಕ್ಕೆ ಬಂದಂತ ಮುಕುಲ್ ರೋಹಟಗಿ ಅವರು ಇವರ ಪಿಟಿಷನ್ ಏನಿದೆ ಅದು ನನಗೆ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನ ಮುಂದಿನ ತಿಂಗಳು ಮಾರ್ಚ್ ಹದಿಮೂರನೇ ತಾರೀಕಿಗೆ ಹಾಕಿದ್ದಾರೆ, ಮುಂದೂಡಿದ್ದಾರೆ ಕೋರ್ಟ್ ಪ್ರೊಸೀಜರ್ಸ್ ಅನ್ನ. ಸೊ ಇದು ಇವರ ಅಲಿಗೇಷನ್. ಅಂದ್ರೆ actually Axis Bank Max Life Insurance ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೆ ಸುಮಾರು ಏಳ್ನೂರ ಮೂವತ್ತಾರು ಕೋಟಿಯನ್ನ. ಆದ್ರೆ ಮ್ಯಾಕ್ಸ್ ಲೈಫ್ ಅವರು ಫೇರ್ ಮಾರ್ಕೆಟ್ ವ್ಯಾಲ್ಯೂಗಿಂತ ಕಡಿಮೆಗೆ ಶೇರ್ ಅನ್ನ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ಲಿ ಸ್ಕ್ಯಾಮ್ ಅನ್ನೋದು ಅವರ ವಾದ. ಹಾಗಾಗಿ ಅವರು ಕೋರ್ಟ್ಗೆ ಕೂಡ ಹೋಗಿದ್ದಾರೆ. ಸೊ ಇಲ್ಲಿ ಇದು ಜಸ್ಟ್ ಅಲಿಗೇಷನ್ಸ್ ಅಷ್ಟೇ. ಮುಂದಿನ ದಿನಗಳಲ್ಲಿ ಎನ್ಕ್ವೈರಿ ನಡೆಯುತ್ತೆ. ಅದರಲ್ಲಿ ಪ್ರೂವ್ ಆದ್ರೆ ಅಗೈನ್ ಮ್ಯಾಕ್ಸ್ ಲೈಫ್ಗೆ ಇದು ಜಾಸ್ತಿ ಸಮಸ್ಯೆ ಆಗುತ್ತೆ. At the same time Axis Bank ಆಗ್ಬೋದು, ಆದ್ರೆ ದೊಡ್ಡ ಮಟ್ಟದ ಸಮಸ್ಯೆ ಆಕ್ಸಿಸ್ ಬ್ಯಾಂಕ್ ಗೆ ಆಗುವಂತದ್ದು ತುಂಬಾ ಕಡಿಮೆ ಚಾನ್ಸಸ್ ಇದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಜಸ್ಟ್ ಟೂ ಪರ್ಸೆಂಟ್ ಮಾತ್ರ ಡೌನ್ ಫಾಲ್ ಕಂಡು ಬಂದಿದೆ. ಇನ್ ಕೇಸ್ ಇದಕ್ಕೆ ಏನಾದ್ರೂ ದೊಡ್ಡ ಹೊಡೆತ ಬೀಳುತ್ತೆ ಅನ್ನಂಗಿದ್ರೆ ಈ ಟೂ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಬೇಕಾದ್ರೂ ಆಗಬಹುದಿತ್ತು. ಅದನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ ನೆಕ್ಸ್ಟ್ ಮ್ಯಾಕ್ಸ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಈಗಾಗಲೇ ಲಿಸ್ಟೆಡ್ ಎಂಟಿಟಿ. ಸೊ ಈಗ ಅಲಿಗೇಷನ್ ಬಂದಿರೋದು ಮ್ಯಾಕ್ಸ್ ಲೈಫ್ಗೆ, ಬಟ್ ಇದು ಕೂಡ ಅದೇ ಗ್ರೂಪ್ ನ ಕಂಪನಿ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಬೇಕಿದ್ರೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು.
ಹಾಗೆ ಆಕ್ಸಿಸ್ ಬ್ಯಾಂಕ್ ವಿಚಾರಕ್ಕೆ ಬಂದ್ರೆ ಇದು ಒಂದು ಪ್ರೈವೇಟ್ ಬ್ಯಾಂಕ್ ನಿಮಗೆ ಗೊತ್ತಿದೆ. ಸೊ ಪ್ರೈವೇಟ್ ಬ್ಯಾಂಕ್ ಗಳಲ್ಲಿ ನೋಡಬಹುದು, ಮೊದಲಿಗೆ H D F C bank ಇದೆ number one company, I C I C I bank, Kotak bank, ನಾಲ್ಕನೇ ಸ್ಥಾನದಲ್ಲಿ ಆಕ್ಸಿಸ್ ಬ್ಯಾಂಕ್ ಬರುತ್ತೆ ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್. ನೀವು ಇಲ್ಲಿ ನೋಡಬಹುದು, ಮೂರ್ ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಕೋಟಕ್ ಮೂರ್ ಲಕ್ಷದ ನಲವತ್ತೈದು ಸಾವಿರ. ಸೊ ಆಲ್ಮೋಸ್ಟ್ ನಿಯರ್ ಇದೆ ಕೋಟಕ್ಗೆ ಕೂಡ. ಹಾಗೆ ಇಂದಿನ ಪರ್ಫಾರ್ಮೆನ್ಸ್ ಹೇಗಿದೆ ಸ್ಟಾಕ್ ಅಲ್ಲಿ ಅಂತ ನೋಡೋದಾದ್ರೆ, ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಒನ್ ಇಯರ್ ಅಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಇದೆ. ಸೊ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ತ್ರೀ ಪರ್ಸೆಂಟ್ ಇದೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಬ್ಯಾಂಕ್ ಕೊಡಲ್ಲ, ಸ್ಲೋ ಆಗಿ ಮೂವ್ ಆಗುವಂತಹ ಸ್ಟಾಕ್. ಅದೇ ರೀತಿ ರಿಟರ್ನ್ಸ್ ಅನ್ನು ಕೊಟ್ಟಿದೆ, not bad fifty three percent ಕೂಡ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಸ್ಲೋ ಆಗಿ ಹೋಗುತ್ತೆ, ಬಟ್ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ ಲಾಂಗ್ ಟರ್ಮ್ ಅಲ್ಲಿ. ಆದ್ರೆ ತುಂಬಾ ಸ್ಲೋ ಆಗಿ ಹೋಗುತ್ತೆ, ಅದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಕೋವಿಡ್ ಟೈಮ್ ಅಲ್ಲಂತೂ ತುಂಬಾ ದೊಡ್ಡ ಮಟ್ಟದಲ್ಲೇ ಬಿದ್ದಿತ್ತು ಸ್ಟಾಕ್. ಸೊ ಅದರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ವಾಲಟೈಲ್ ಇದೆ, ಬಟ್ ಅಪ್ ಸೈಡ್ ಅಲ್ಲಿ ಇದೆ, ಅದನ್ನ ಈಸಿಯಾಗಿ ನೋಡಬಹುದು. ರಿಟರ್ನ್ಸ್ ಅಂತೂ ಜನರೇಟ್ ಆಗಿದೆ ಪೇಷನ್ಸ್ ಇಂದ ಹೋಲ್ಡ್ ಮಾಡಿದವರಿಗೆ ಈ ಕಂಪನಿಯಲ್ಲೂ ಕೂಡ. ಪ್ರೈವೇಟ್ ಸೆಕ್ಟರ್ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ನಾಲ್ಕನೇ ಅತಿ ದೊಡ್ಡ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈ ನ್ಯೂಸ್ ನ ಕಾರಣಕ್ಕೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನಮ್ಗೆ ನಾಳೆ ಅಂತೂ ರಿಯಾಕ್ಷನ್ ಗೊತ್ತಾಗೋದಿಲ್ಲ, ಏನಿದ್ರು ನೆಕ್ಸ್ಟ್ ಫರ್ದರ್ ಎನ್ಕ್ವೈರೀಸ್ ಏನಿರುತ್ತೆ ಅದರಲ್ಲಿ ರಿಸಲ್ಟ್ ಹೇಗ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಮ್ಯಾಕ್ಸ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ಒನ್ ಇಯರ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಒನ್ ತರ್ಟಿ ಫೋರ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡಬಹುದು. ಇದು ಕೂಡ not bad ಅನ್ನೋ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಬಟ್ ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇದು ಕೂಡ ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಮಿಡ್ ಸೈಜ್ ಕಂಪನಿ. ಸೊ ಇನ್ನು ಉಳಿದಂತೆ ನಾವು ಆಕ್ಸಿಸ್ ಬ್ಯಾಂಕ್ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದು. ರೆವೆನ್ಯೂ ವೈಸ್ ನೋಡಬಹುದು, ನಲವತ್ತೊಂದು, ನಲವತ್ತೈದು, ನಲವತ್ತಾರು, ಐವತ್ತಾರು, ಅರವತ್ಮೂರು, ಅರವತ್ನಾಲ್ಕು, ಅರವತ್ತೆಂಟು, ಎಂಬತ್ತೇಳು, ಒಂದು ಲಕ್ಷ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ರೆವೆನ್ಯೂ ವೈಸ್. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಎಂಟು ಸಾವಿರದ ಮುನ್ನೂರು ಕೋಟಿಯಿಂದ ಶುರುವಾಗಿ ಇಲ್ಲಿ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಧ್ಯದಲ್ಲಿ ಕಡಿಮೆ ಕೂಡ ಆಗಿತ್ತು ತುಂಬಾ, ನೋಡಬಹುದು ಹದಿನೆಂಟು, ಹತ್ತೊಂಬತ್ತರಲ್ಲಿ ಹಾಗೆ ಇಪ್ಪತ್ತರಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಅದರ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಇನ್ನು ಉಳಿದಂತೆ ರಿಟರ್ನ್ ಆನ್ ಇಕ್ವಿಟಿ ಇವೆಲ್ಲ ಕಡಿಮೆನೇ ಇರುತ್ತೆ. ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ, ಎಸ್ಪೆಷಲಿ ಕೆಲವೊಂದು ಕಂಪನಿಗಳಲ್ಲಿ. ನೀವು I C I C I bank ನ ಎಲ್ಲ ಬ್ಯಾಂಕ್ಗಳಿಗೂ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. I C I C I bank ಅಲ್ಲಿ ಸ್ವಲ್ಪ ಎಕ್ಸೆಪ್ಷನಲ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ, ಅದಕ್ಕೇನೆ ಎಲ್ಲಾನು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವನ್ H D F C bank ನೋಡಿ, ಸೇಮ್ ಪರ್ಫಾರ್ಮೆನ್ಸ್ ಇದೆ. ಇದೇ ರೀತಿ ಸಿ ಎ ಜಿ ಆರ್ ಅಲ್ಲೂ ಕೂಡ ನೋಡಬಹುದು, not bad ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಕೂಡ ಒಳ್ಳೆ ಪ್ರಮಾಣದಲ್ಲಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಈಗ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಎಂಟು ಪರ್ಸೆಂಟ್ ಇದೆ. ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಹೆಚ್ಚು ಪ್ರೊಮೋಟರ್ ಹೋಲ್ಡಿಂಗ್ ಇರೋದಿಲ್ಲ, ಅದಕ್ಕೆ ಸಪರೇಟ್ ರೂಲ್ಸ್ ಇದೆ, ಆರ್ ಬಿ ಐ ರೂಲ್ಸ್. ಹಾಗಾಗಿ ತುಂಬಾ ಕಡಿಮೆ ಪ್ರಮಾಣದ ಹೋಲ್ಡಿಂಗ್ ಕಂಡು ಬರುತ್ತೆ. ಎಫ್ ಐ ಎಸ್ ಐವತ್ನಾಲ್ಕು ಪರ್ಸೆಂಟ್ ಇದೆ, D I S around twenty nine percent, public eight percent ಇದೆ. Usually public I C I C I bank and H D F C bank prefer ಮಾಡ್ತಾರೆ. Especially I C I C I bank, H D F C bank ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಲ್ಲ, ಎಸ್ಪೆಷಲಿ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಹಾಗಾಗಿ ತುಂಬಾ ಜನ ಇಗ್ನೋರ್ ಮಾಡ್ತಾರೆ ಸ್ಟಾಕ್ ಅನ್ನ, ಬಟ್ ಇಗ್ನೋರ್ ಮಾಡುವಂತ ಸ್ಟಾಕ್ ಖಂಡಿತ ಅಲ್ಲ ಅದು. ಬಟ್ ಏನ್ ಮಾಡೋಕ್ಕಾಗುತ್ತೆ, ರಿಟರ್ನ್ಸ್ ಅಂತ ಜನರೇಟ್ ಆಗಿಲ್ಲ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಎಸ್ಪೆಷಲಿ ಮರ್ಜರ್ ಆದ್ಮೇಲೆ ಇನ್ನೂ ಸ್ವಲ್ಪ ಡಿಫರೆಂಟ್ ಕೇಸ್ ಆಗ್ಬಿಟ್ಟಿದೆ. ಸೊ ಹಾಗಂತ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಖಂಡಿತ ಅಲ್ಲ. ಸೊ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬಹುದು.
ಇಂಟ್ರೆಸ್ಟ್ ಇರೋರು ಆಕ್ಸಿಸ್ ಬ್ಯಾಂಕ್ ಸ್ಟಡಿ ಮಾಡಬಹುದು. ಬಟ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ನಿಮ್ಮ ರಡಾರ್ ಇರಲಿ. ಮುಂದಿನ ತಿಂಗಳು ಹನ್ನೆರಡು ಅಥವಾ ಹದಿಮೂರಕ್ಕೆ ಇದರ ಔಟ್ ಔಟ್ಕಮ್ ಏನ್ ಬರುತ್ತೆ. ಇನ್ನು ಅದೇನ್ ಫೈನಲ್ ಆಗೋದಿಲ್ಲ, ಮತ್ತೆ ಅಗೇನ್ ಮುಂದುವರಿಬಹುದು. ಯಾಕಂದ್ರೆ ಒಂದಿನ ಎರಡು ದಿನದಲ್ಲಿ ನಮ್ಮ ದೇಶದಲ್ಲಿ ಯಾವುದೇ ಕೇಸ್ ಕ್ಲಿಯರ್ ಆಗಿದ್ದು ಇಲ್ವೇ ಇಲ್ಲ. ಇದರ ಔಟ್ಕಮ್ ಬರ್ಲಿಕ್ಕೆ ವರ್ಷ ಬೇಕಾದ್ರೂ ಆಗ್ಬೋದು, ಎರಡು ವರ್ಷನೂ ಆಗ್ಬೋದು. ಸೊ ನೋಡೋಣ. ಬಟ್ ಈ ಸ್ಕ್ಯಾಮ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರು ಬರಬಹುದು. ಸ್ಕ್ಯಾಮ್ ಅಂತ ಹೇಳಿಕ್ ಆಗೋಲ್ಲ, ಜಸ್ಟ್ ಆರೋಪ ಅಷ್ಟೇ. ಈಗ ಒನ್ಸ್ ಪ್ರೂವ್ ಆದ್ಮೇಲೆ ತಾನೇ ಸ್ಕ್ಯಾಮ್ ಅಂತ ಕನ್ಫರ್ಮ್ ಆಗೋದು. ಅಲ್ಲಿವರೆಗೂ ಕೂಡ ಅದು ಆರೋಪನೆ. ಬಟ್ ನೋಡೋಣ ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.